ಈ ಜುಟ್ಟು ನನ್ ಮಕ್ಳೆಲ್ಲ ಬರೀ ಕೋಳಿ ತಿನ್ಕೊಂಡು ಹೋಗೋದ್ ಆತಣ. ನಾ ನಿಮ್ಗೋಸ್ಕರ ಗಿಫ್ಟ್ ತಂದಿನ, gift. Birthday boy.
I am a birthday boy Mayuri.
ಅವೆಲ್ಲ ನೋಡ್ಬೇಡ, ಹೊಟ್ಟೆನೋ ಬರುತ್ತೆ ಬೇಕಾದ್ರೆ.
ಪಕ್ಷಪಾತವಾಗಿ, ಜಾತ್ಯತೀತವಾಗಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಸಿಂಗಿ ಬಳ್ಳಿದ್ರೆ ಮುಕ್ಕಳಗಲ್ಲ ನಗಡ್ಬಿಡಣ. ಏನ್ ಮನು ಚಿಕನ್ ಹೊಡ್ದಾಕ
ಏನ್ ಬಟ್ಟೆ ಅನ್ನೋದು ಹೊಡ್ದಾಗಕ್ಕೆ?
ಹೇಳ್ತೀನಿ ಕೇಳು, ಫುಲ್ ರೋಸ್ಟ್ ನೀವು ಉಪ್ಪು ಹಾಕ ಸುಮಾರು ಹೇಳ್ತೀನಿ. ಉಪ್ಪು ಹಾಕಿ ರೋಸ್ಟ್ ಹಾಕಿ ಆಮೇಲೆ ಚಿಕನ್ ಹಾಕಿ ನೀರ್ ಹುಯ್ದು ಬಿಡ್ರಿ. ಏನ್ ಮನು
ಉಪ್ಪಿಟ್ಟು
ಅಣ್ಣ ಐಡಿಯಾ ಮಾಡಕ್ಕೆ ನಮಗೆ ಗೊತ್ತಾಗಲ್ಲ. ಅವ್ರ ನಾಯಿ ಕರ್ಕೊಂಡ್ ಬಂದೇನೆ ಅದಕ್ಕೆ ಬಿಡೋದ್ ಬರಲ್ಲ, ಅದಕ್ಕೆ ಬೇಕೇನ್
ಹಾಕ್ಲಾ ಉಪ್ಪು?
ಫಸ್ಟ್ ಹಾಕಲ್ಲ, ಹಾಕ್ ಹಾಕಿ ಏನಿಲ್ಲ ಬೇಕು ಬೇಕು ನೀರಿಗೇನ್ ಬರ್ತದೆ, ಜಲ ಜೀವನ ಐತಿ. ಅಷ್ಟೇ
ಟ್ಯಾಂಕಿ
ಅಯ್ಯ, ಅಡ್ಗೆ ಬಟ್ಟ ಒಪ್ ಕ್ಯಾನ್ಸಲ್ ಆಗಿ ಎಣ್ಣೆ ಬಂದ ನೀವು ಎಷ್ಟೊತ್ತಿ ಕ್ಯಾನ್ಸಲ್ ಆಗ್ತದ ನೋಡೋಣ.
ನಾ ಬಂದ ವೆಂಕಟೇಶ್ ಲಾಲಿ ಕೈ ಹಿಡಿದಾರ ಅಂತ ಮಾಡಿದ್ದೆ, ಕೋಳಿ ಇಲ್ಲ ಅನ್ಕೊಂಡಿದ್ದೆ.
ಇಷ್ಟವಾದರೆ ಇಷ್ಟವಾದರೆ Birthday ಬಾಯ್.
ಇಲ್ಲಿ ಬೇಕಾ ನಿಂಗೆ ಇವೆಲ್ಲ?
ಆದ್ರೂ ಇರ್ಲಿ ಅಂತ ಹೇಳಿ.
ಒಂದ್ ಅಪ್ಪರ್ ಗಿಪ್ಪರ್ ಅಂತ ಅಪ್ಪರ್ ಗಿಪ್ಪರ್
ಅಪ್ಪರ್ ಇತ್ತು ಮರೆ, ಮನೇಲಿ ಬಿಟ್ಟು.
ಸೂಪರ್.
ಕೇಕ್ ಸೇರ್ಸ್ ಬರ್ಲಿಲ್ಲ ಅಲ್ಲಿ.
ಸ್ವಲ್ಪ ಬಕ್ಕೆ ಕೂತ್ಕೊಳ್ಳಂಗ. ಇಲ್ಲಿ ನೋಡಲಿ, ಅಲ್ಲಿ ಹತ್ತೊತ್ತಿ ಇಲ್ಲಿ ನೋಡಲಿ.
A few moments later. Twelve seconds later. Two thousand years later.
Happy birthday to you.
ತಿರ್ಗೋ ತಿರ್ಗೋ.
ಇನ್ನೊಂದು ಬಿಡ್ಕೊಂಡು ಮಗು ಹಚ್ಚಿ ಅಂತ ಏ ಮನೆ ನಂದಿಗೆ ಬಟ್ಟೆ ತಗೊಂಡ ಬರ್ಲಾ? ನೈಟಿ ಹಾಕಿದ್ರೆ ಮುಖ್ಯ ಬರ್ರಿ, ಮುಂದಿನ ದಿನ ಬಿಡಿಸ್ಕೊಡ್ತಾನೆ ಮತ್ತೆ ಹೆಚ್ಚು ಕಮ್ಮಿ ಆದ್ರೆ ನಿಮಗೆ.
ಬರ್ತಡೆ ಯಾವ್ದು ತಿಂತಿರೋದು ಯಾರು?
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಯೋ, ಅವೆಲ್ಲ ನೋಡ್ಬೇಡ, ಹೊಟ್ಟೆನ ಉರುತ್ತೆ. ಬೇಕಾದ್ರೆ ನೀನು ಕೆಳಗ್ಸ್ಕೊ. ಓ ಜೇವ, ಕಾಸು ಇಸ್ಕೊಂಡು ಇವ್ನಿಗೆ ಎರಡು ಮೊಟ್ಟೆ ಹಾಕುವ.
ನೀ ಹೊರಗಡೆ ಅಣ್ಣ, ನೀ ಬೈಲಲ್ಲಿ ದೇವಸ್ಥಾನದಾಗ ಊಟ ನೀ ಹೆಂಗಾರ ಮಾಡ, ನೀನೇ ಹೋಗಿ ಅಡುಗೆ ಮಾಡಿ ಹತ್ತು ಸಾವಿರ ಜನಿಗೆ ಅದು ಟೇಸ್ಟೇ ಬೇರೆ. ಪಕ್ಕ ನಮ್ಮ ಕೆಲಸ ಇಟ್ಕೊಂಡಿರಲ್ಲ, ಮತ್ತೆ ಕೆಲಸಕ್ಕೆ ನಾವು ಕಾಂಪಿಟೇಷನ್ ಕೊಡ್ಬೇಕು.
ಈ ಜುಟ್ಟು ನನ್ ಮಕ್ಕಳೆಲ್ಲ ಬರೀ ಕೋಳಿ ತಿನ್ಕೊಂಡು ಹೋಗೋದ್ ಆತಣ. ನಾ ನಿಮ್ಗೋಸ್ಕರ ಗಿಫ್ಟ್ ತಂದಿನ, ಗಿಫ್ಟ್.
ನಮ್ ಟೀಮಿಂದ ಕೂಡ ನಮ್ಮ
ಎಂತದದು?
ನಮ್ ಟೀಮ್ ಒಂದು ಮೆಂಬರ್ ಪಾಪ ಅವನಿಗೆ.
ಈ ವರ್ಷದಂತೆ ಪ್ರತಿ ವರ್ಷ ಕೂಡ ಇದೇ ರೀತಿ ಕೂಡ, ಪ್ರತಿ ವರ್ಷ ಕೂಡ ಪ್ರತಿ ವರ್ಷ ಕೂಡ
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ.
ಪ್ರತಿ ವರ್ಷ ಕೂಡ
ನಾ ಹೇಳ್ತೀನಿ,
ನೀನ್ ಹೇಳು. ಪ್ರತಿ ವರ್ಷ ಕೂಡ
ಅತಿಯಾದ ಮಳೆಯಿಂದ ನಾವು ನಿಂಗೆ ಇಂದಿನ ಕಿಡ್ತಾರೆ, ನಿಂಗೆ ಅಡುಗೆ ಮಾಡಕ್ ಒಳ್ಳೆ ರೀತಿ ಐಟಮ್ ಕೊಡ್ತಾ ಇದೀವಿ.
ಈಗ ಮಾಡಿರೋ ಉಳಿದ್ರೆ ಚಿಕನ್ ಮಸಾಲ, ಅರ್ಶಿನ ಪುಡಿ.
ನಾಳೆ ಎರಡು ಕೆಜಿ ಮಾಡಿ ನಾಳೆ ಕೊಡ್ತೀವಿ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ ಬೇಕು.